ಈ ವರ್ಷಾಂತ್ಯದೊಳಗೆ ಕೋಟ್ಯಾಧಿಪತಿಗಳಾಗುವರು ಈ ರಾಶಿಯವರು. ಮುಂದಿನ ಎಂಟು ವರ್ಷ ನಿಮ್ಮದೇ ಅಧಿಪತ್ಯ. ಉಕ್ಕಿ ಬರುವುದು ಧನ, ಉತ್ತುಂಗಕ್ಕೇರಿಸುವುದು ಯಶಸ್ಸು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವು ಭಾರೀ ಬದಲಾವಣೆಗಳ ವರ್ಷ. ಈ ವರ್ಷ ಅನೇಕ ವಿಪತ್ತುಗಳು ಸಂಭವಿಸಿವೆ, ಯುದ್ಧಗಳು ನಡೆದಿವೆ. ಇವೆಲ್ಲದಕ್ಕೂ ಜ್ಯೋತಿಷ್ಯವೇ ಕಾರಣ ಎಂದು ಹೇಳಲಾಗುತ್ತಿದೆ. ರಾಹು ಸಂಚಾರ ಮತ್ತು ಗುರು ಸಂಚಾರವು ಹನ್ನೆರಡು ರಾಶಿಯವರ ಮೇಲೂ ಪರಿಣಾಮ ಬೀರಿದೆ. ಇನ್ನು ಈ ವರ್ಷ ಗುರುಗ್ರಹವು ಮಹಾರಾಶಿಯಾಗಿ ಮಾರ್ಪಟ್ಟಿದೆ. ಅದೃಷ್ಟ ರಾಶಿಗಳಿವು. ಈ ವರ್ಷದ ಅಂತ್ಯದ ವೇಳೆಗೆ ಕೆಲವು ರಾಶಿಯವರು ಕೋಟ್ಯಾಧಿಪತಿಗಳಾಗುವರು. ಇವರ ಪ್ರತಿ ಹೆಜ್ಜೆಯಲ್ಲಿಯೂ ಅದೃಷ್ಟ ಜೊತೆಗಿರುವುದು. ಒಂದು ವೃಷಭ ರಾಶಿ. ಉದ್ಯೋಗಿಗಳಿಗೆ ಬಡ್ತಿ ಸಿಗುವುದು. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುವುದು. ಶತ್ರುಗಳ ಹುನ್ನಾರವೆಲ್ಲ ವಿಫಲವಾಗುವುದು. ಗೆಲುವಿನ ಹಾದಿ ನಿಮ್ಮದಾಗುವುದು. ಎರಡು ಮಿಥುನ ರಾಶಿ. ವರ್ಷದ ಅಂತ್ಯದ ವೇಳೆಗೆ ನಿಮ್ಮ ವೃತ್ತಿಜೀವನದಲ್ಲಿ ಬಡ್ತಿ ಸಿಗುತ್ತದೆ. ಆರ್ಥಿಕ ಸ್ಥಿತಿ ಬಹಳ ಎತ್ತರಕ್ಕೆ ಏರುವುದು. ವೈಯಕ್ತಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗುವುದು. ಆಸ್ತಿಯನ್ನು ಖರೀದಿಸುವ ಯೋಗವಿದೆ. ಮೂರು ಸಿಂಹರಾಶಿ. ವರ್ಷದ ಅಂತ್ಯದ ವೇಳೆಗೆ ಎಲ್ಲ ಕಷ್ಟಗಳು ನಿವಾರಣೆಯಾಗುವುದು. ಪ್ರಸ್ತುತ ಎಲ್ಲ ವಿಷಯಗಳಲ್ಲಿಯೂ ಸವಾಲುಗಳು ಎದುರಾಗುತ್ತಿದ್ದು ಕೊನೆಯಲ್ಲಿ ಎಲ್ಲವೂ ಶುಭಕರವಾಗಿರುವುದು. ಕೌಟುಂಬಿಕ ಜೀವನವು ಚೆನ್ನಾಗಿರುತ್ತದೆ. ನಾಲ್ಕು ತುಲಾರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ಶಕ್ತಿಶಾಲಿ ರಾಶಿ ಇದು. ಗುರು ದೆಸೆಯಿಂದ ಸಂತೋಷ, ಸಮೃದ್ಧಿ ಇಮ್ಮಡಿಯಾಗುವುದು. ಶನಿ ಮತ್ತು ರಾಹು ಕೂಡ ಯಶಸ್ಸಿನ ಹಾದಿಯನ್ನೇ ಕರುಣಿಸುತ್ತಾರೆ. ನಿಮ್ಮ ಸ್ವಂತ ಪ್ರಗತಿ ನಿಮಗೆ ಆಶ್ಚರ್ಯ ಉಂಟು ಮಾಡಬಹುದು. ಐದು ಕುಂಭರಾಶಿ. ನಿಮ್ಮ ಜಾತಕದಲ್ಲಿ ಶನಿ ಸಾಡೆ ಸಾತಿಯ ಅಂತಿಮ ಹಂತ ನಡೆಯುತ್ತಿದ್ದು ಅನೇಕ ರೀತಿಯ ಪ್ರಯೋಜನವಾಗುವುದು. ಹೊಸ ಉದ್ಯೋಗ ಸಿಗಬಹುದು. ಬಡ್ತಿ ಸಿಕ್ಕಿ ವೇತನದಲ್ಲಿ ಹೆಚ್ಚಳವಾಗುವುದು. ಆರ್ಥಿಕ ಸಮೃದ್ಧಿ ಹೆಚ್ಚಾಗುವುದು. ಹೊಸ ಉದ್ಯೋಗವನ್ನು ಪ್ರಾರಂಭಿಸಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.